ಮುಂಬರುವ ಮೇ ಇಪ್ಪತ್ತಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡು ವರ್ಷ ತುಂಬುತ್ತೆ. ಸಿದ್ದರಾಮಯ್ಯನವರು ಮುಖ್ಯವಾಗಿ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ಆಗತ್ತೆ. ಹೀಗಾಗಿ ಸಿದ್ದರಾಮಯ್ಯನವರು ಒಂದು ಮಾಸ್ಟರ್ ಸ್ಟ್ರೋಕ್ ಕೊಡೋದಕ್ಕೆ ಪ್ಲಾನ್ ಮಾಡಿದ್ದಾರಂತೆ. ಆ ಪ್ಲಾನ್ ಆದ್ರೂ ಯಾವುದು? ಒಂದು ಸಮಾವೇಶ ಎರಡು ಗುರಿಯಂತೆ. ಅಸಲಿಯತ್ತು ಏನು? ಮೇ ಇಪ್ಪತ್ತಕ್ಕೆ ಅದೊಂದು ಸೆಲೆಬ್ರೇಷನ್ ಮಾಡಲೇಬೇಕು ಅಲ್ವಾ? ಮೇ ಇಪ್ಪತ್ತಕ್ಕೆ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಆಗತ್ತೆ. ಅಂದಮೇಲೆ ಅದನ್ನು ಸೆಲೆಬ್ರೇಟ್ ಮಾಡಲೇಬೇಕು. ಒಂದು ಸಮಾವೇಶ ಮಾಡೋಣ ದೊಡ್ಡ ಮಟ್ಟದಲ್ಲಿ ಅಂತ ಇವರ ಪ್ಲ್ಯಾನ್ ಕೂಡ ಇದೆ. ಯಾರದ್ದು? ಸಿದ್ದರಾಮಯ್ಯನವರ ಪ್ಲ್ಯಾನ್ ಇದೆ. ಅದಕ್ಕೆ ಪಕ್ಷ ಏನು ಹೇಳತ್ತೆ ಅಂತ ಗೊತ್ತಿಲ್ಲ. ಬಟ್ ಇದು ಪಕ್ಷದ ಕಾರ್ಯಕ್ರಮ ಅಂತ ಮಾಡೋದಾದರೆ ಮಾಡಬಹುದು. ಇಂಡಿವಿಜುವಲ್ ಆಗಿ ಸಮುದಾಯದ ಸಮಾವೇಶ ಅಂತ ಮಾಡಕ್ ಆಗಲ್ಲ. ಯಾಕೆಂದರೆ ಈ ಹಿಂದೆ ಮಾಡೋದಕ್ಕೆ ಹೋಗಿ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಬ್ರೇಕ್ ಹಾಕಿ ಎಲ್ಲ ಆಗಿದೆ. ಆದರೆ ಪಕ್ಷದ ಕಾರ್ಯಕ್ರಮ ಅನ್ನೋ ರೀತಿನಲ್ಲಿ ಇದನ್ನು ಈ ಸಮಾವೇಶವನ್ನು ಬಿಂಬಿಸಬಹುದು ಸಾಧ್ಯತೆ ಇದೆ. ಬಟ್ ನೋಡೋಣ, let's see. ಅದಕ್ಕೆ ಒಪ್ಪಿಗೆ ಸಿಗಬೇಕು, ಪ್ಲ್ಯಾನ್ ಆಗಬೇಕು, ಅದಕ್ಕೆ ಒಂದು ಜವಾಬ್ದಾರಿ ಕೊಡಬೇಕು. ಆಗಲೇ ಲಕ್ಷಾಂತರ ಜನರ ಮುಂದೆ ಕಮಿಟ್ಮೆಂಟ್ ಗೇಮ್ ಮಾಡುವ ಸಿದ್ಧತೆ ಇದೆಯಂತೆ. ಯಾರ್ದು? ಸಿದ್ದರಾಮಯ್ಯ ಅವರದ್ದು. ಅಂದರೆ ಮುಂದೇನು ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ ಅಂತ ತೋರಿಸೋದಕ್ಕೆ ಮೇ ಕಡೆಯ ವಾರದಲ್ಲಿ ಸಿದ್ದು ಶಕ್ತಿ ಪ್ರದರ್ಶನಕ್ಕೆ ಒಂದು ಪ್ಲ್ಯಾನ್ ಆಗಿದೆ. ದಾವಣಗೆರೆ ಅಥವಾ ಮೈಸೂರು ಭಾಗದಲ್ಲಿ ಸಮಾವೇಶಕ್ಕೆ ಪ್ಲ್ಯಾನ್ ಆಗಿದೆ. ನಿಮಗೆಲ್ಲ ಗೊತ್ತೇ ಇರ್ಬೋದು, ಈ ಹಿಂದೆ ಸಿದ್ದರಾಮೋತ್ಸವ ಅಂತ ಮಾಡಿದ್ರು ದಾವಣಗೆರೆಯಲ್ಲಿ ಎಪ್ಪತ್ತೈದು ವರ್ಷ ಆದಾಗ. ಸೊ ಈಗ ಮೈಸೂರು ಭಾಗ ಅಥವಾ ದಾವಣಗೆರೆ ಆ ಭಾಗದಲ್ಲಿ ಸಮಾವೇಶವನ್ನ ಮಾಡ್ತಾರಾ? ರಾಹುಲ್ ಗಾಂಧಿಗೆ ಕೂಡ ಆಹ್ವಾನ ನೀಡೋದಕ್ಕೆ ಸಿದ್ಧತೆಯಂತೆ. ಜಾತಿ ಗಣತಿ, ಪವರ್ ಶೇರ್ ಬಗ್ಗೆ ಸಮಾವೇಶದಿಂದ ಸಂದೇಶ ಕೊಡೋದು. ಜಾತಿ ಗಣತಿ ವಿಚಾರವಾಗಿ ರಾಹುಲ್ ಗಾಂಧಿಯಿಂದಲೇ ಘೋಷಣೆಗೆ ತಂತ್ರ ಅಂತೆ. ಕಾಂಗ್ರೆಸ್ ಒಳಗಿನ ಲಿಂಗಾಯತ ಒಕ್ಕಲಿಗ ಗುಂಪಿಗೆ ಶಾಕ್ ಕೊಡುವಂತಹ ಪ್ಲಾನ್. ಹಾಗೆಲ್ಲ ಅದು ವರ್ಕೌಟ್ ಆಗಲ್ಲ. ಸಿದ್ದು ಶಕ್ತಿ ಪ್ರದರ್ಶನದ ಮೂಲಕ ಹೈಕಮಾಂಡ್ಗೆ ಸಂದೇಶ ಅಂತೆ. ಎರಡು ವರ್ಷದ ಸಮಾವೇಶಕ್ಕೆ ಬರಲು ರಾಹುಲ್ ಒಪ್ತಾರಾ? Siddaramaiah team power game plan success ಆಗತ್ತಾ? ಇವೆಲ್ಲ ಇವೆ ನೋಡಿ. ಒಂದು ಕಡೆ ಜನರ ಮುಂದೆ ಕಮಿಟ್ಮೆಂಟ್ ಇದೆ, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅನ್ನೋದು, ಪವರ್ ಶೇರ್ ಇಲ್ಲ ಅನ್ನೋ ಅಂತ ಹೇಳ್ ಹೇಳೋದು. ಇನ್ನು ಎರಡನೇದು, ಈಗ ಪಕ್ಷದ ಒಳಗಡೆನೆ ಕಚ್ಚಾಟ ಇದೆಯಲ್ಲ ಜಾತಿ ಗಣತಿಗೆ, ಅದನ್ನು ರಾಹುಲ್ ಗಾಂಧಿ ಅವರಿಂದಾನೇ ಹೇಳಿಸ್ಬಿಡೋದು ಸಮಾವೇಶದಲ್ಲಿ. ಆಗ ಯಾರು ಏನು ಮಾತಾಡೋಕ್ಕಾಗಲ್ವಲ್ಲ.